ಎಲ್ರಿಗೂ ನಮಸ್ಕಾರ. ಹೆಬ್ಬಗೋಡಿ ನಗರಸಭಾ ವ್ಯಾಪ್ತಿಯಲ್ಲಿ ಒಟ್ಟು 31 ವಾರ್ಡ್ಗಳಿವೆ. ಈಗಾಗಲೇ ನಾವು ನಮ್ಮ ಪೊಲೀಸ್ ಇಲಾಖೆ ಮತ್ತು ನಮ್ಮ ನಗರಸಭೆ ವತಿಯಿಂದ ಆಲ್ರೆಡಿ ಕೆಲವೊಂದು ಸಭೆಗಳನ್ನ ನಾವು ಮಾಡಿದ್ದೀವಿ. ಗಣೇಶ ವಿಸರ್ಜನೆಗೆ ಸಂಬಂಧಪಟ್ಟಂತೆ ನಾವು ಎಲ್ಲೆಲ್ಲಿ ಗಣೇಶ ವಿಸರ್ಜನೆ ಮಾಡಬೇಕು, ಅದನ್ನು ಕಾರ್ಯಕ್ರಮಗಳನ್ನ ಯಾವ ರೀತಿ ಇದು ಮಾಡಬೇಕು, ಅಂದರೆ ಯಾವುದೇ ಥರದ ಅವಘಡಗಳಾಗದಿಲ್ಲದೆ ಯಾವ ಥರ ಮಾಡಬೇಕು ಅಂತ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈಗ ಆಲ್ರೆಡಿ ವಾರ್ಡ್ ನಂಬರ್ 7ರಲ್ಲಿ ನಾವು ತಾತ್ಕಾಲಿಕವಾಗಿ ಒಂದು ಗಣೇಶ ವಿಸರ್ಜನೆಯನ್ನು ಒಂದು ಕೆರೆ ಥರ ಮಾಡಿಕೊಂಡು ಅಲ್ಲಿ ಒಳ್ಳೆ ನೀರನ್ನ ಸಹ ಹಾಕಿ ನಮ್ಮ ಪುರಸಭಾ ಸಿಬ್ಬಂದಿ ವರ್ಗದವ್ರನ್ನ ಒಂದು 8 ಜನ ಅಲ್ಲಿ ಬಿಟ್ಟು ಆ್ಯಕ್ಚುಲಿ ಹಬ್ಬದಿಂದ ಹಿಡಿದು ಒಟ್ಟು ಒಂದು 5 ಡೇಸ್ ಅಲ್ಲಿ ಆಲ್ರೆಡಿ ಡ್ಯೂಟಿಗೂ ಸಹ ಹಾಕಿದ್ದೀನಿ. ಅದ್ರ ಜೊತೆಗೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಹಾಗೆ ನಮ್ಮ ಸಹಾಯಕ ಕಾರ್ಯಪಾಲಕ SWM AW ಸಹ ಅಲ್ಲಿರ್ತಾರೆ. ಅದಕ್ಕೆ ಸಂಬಂಧಪಟ್ಟವಾಗಿ ಪೂರ್ವಭಾವಿ ಏನು ಬೇಕೋ ನಾವೆಲ್ಲ ಪ್ರಿಪ್ರೇಷನ್ ತೊಗೊಂಡಿದ್ದೀನಿ. ಸಾಧ್ಯವಾದಷ್ಟು ನಮ್ಮ ನಗರಸಭಾ ಎಲ್ಲ ಪ್ರತಿನಿಧಿಗಳು ಹಾಗೆ ನಮ್ಮ ಪಬ್ಲಿಕ್ ಎಲ್ಲ ಜನರಿಗೂ ಹೇಳೋದೊಂದು ಇದೇನಂತಂದರೆ, ಪರಿಸರ ಸ್ನೇಹಿ ಗಣಪಗಳನ್ನ ಸಾಧ್ಯವಾದಷ್ಟು ನೀವು ಮಾಡಿ, ಪರಿಸರ ಸ್ನೇಹಿ ಗಣೇಶಗಳನ್ನ ಇಟ್ಕೊಂಡು ಮನೇಲೇ ನಿಮಗೆ ಸಂಪ್ರದಾಯಬದ್ಧವಾಗಿ ಪೂಜಾ ಕಾರ್ಯಕ್ರಮಗಳನ್ನೆಲ್ಲ ಸಹ ತಾವು ಮಾಡಿ ಗಣೇಶ ಹಬ್ಬಗಳನ್ನ ಆಚರಣೆ ಮಾಡಿ ಅಂತ ಕೇಳ್ತೀನಿ. ಯಾವುದೇ ಥರದ ಅಡೆತಡೆಗಳ ಅಂದರೆ ಸಾರಿ ಯಾವುದೇ ಥರದ ತೊಂದರೆಗಳು, ಗಲಾಟೆಗಳು ಆಗದಲೇ ಇರೋ ಥರ ಒಂದು ನೋಡಿಕೊಂಡು ಅತ್ಯುತ್ತಮವಾಗಿ ಚೆನ್ನಾಗಿ ಗಣೇಶ ಹಬ್ಬವನ್ನು ಆಚರಣೆ ಮಾಡಿ ಅಂತ ಹೇಳ್ತೀನಿ. ಎಲ್ರಿಗೂ ನಮ್ಮ ಸಮಸ್ತ ನಗರಸಭೆಯ ಎಲ್ಲ ಸಮಸ್ತ ಜನಪ್ರತಿನಿಧಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಾನು ಸಲ್ಲಿಸ್ತೀನಿ. ಧನ್ಯವಾದಗಳು.
ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿಯ ಎಲ್ಲ ಸಮಸ್ತ ನಾಗರಿಕರುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. karnataka ಮಾಲಿನ್ಯ ನಿಯಂತ್ರಣ ಮಂಡಳಿಯ ವತಿಯಿಂದ ನೀಡಲಾಗಿರುವ ಸೂಚನೆಯಂತೆ ಗೌರಿ ಗಣೇಶ ಹಬ್ಬವನ್ನು ಆಚರಿಸಲು ಈ ಮೂಲಕ ವಿನಂತಿಸಲಾಗಿದೆ. ಗೌರಿ ಗಣೇಶ ಹಬ್ಬದಂದು ಪರಿಸರ ಸ್ನೇಹಿ ಗಣೇಶವನ್ನಿಟ್ಟು ಪೂಜೆ ಮಾಡಲು, ಸ್ವಚ್ಛತೆಯನ್ನು ಕಾಪಾಡಿ ಪೂಜೆ ಮಾಡಲು ಹಾಗೂ ಈ ಗಣೇಶ ವಿಸರ್ಜನೆಗೆ ಎಲ್ಲ ವಾರ್ಡ್ಗಳಲ್ಲಿ ಸಂಚಾರಿ ವಾಹನವನ್ನು ವ್ಯವಸ್ಥೆ ಮಾಡಲಾಗಿದೆ ಹಾಗೂ ಕೃತಕ ಕಲ್ಯಾಣಿಯನ್ನು ಸಹ ಈ ಪುರಸಭೆ ವತಿಯಿಂದ ರೂಪಿಸಲಾಗಿದೆ. ಎಲ್ಲ ಸಮಸ್ತ ನಾಗರಿಕರು ಈ ಕಲ್ಯಾಣಿಯಲ್ಲಿಯೇ ಗಣೇಶವನ್ನು ವಿಸರ್ಜನೆ ಮಾಡಲು ಈ ಮೂಲಕ ಸ್ವಚ್ಛತೆಯನ್ನು ಕಾಪಾಡಿ ಈ ಮೂಲಕ ವಿಸರ್ಜನೆ ಮಾಡಲು ತಮ್ಮಲ್ಲಿ ವಿನಂತಿಸಲಾಗಿದೆ.
ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಗೌರಿ ಗಣೇಶ ಹಬ್ಬದಂದು ಎಲ್ಲರೂ ಗೌರಿ ಗಣೇಶವನ್ನು ಇಟ್ಟು ಆಚರಣೆ ಮಾಡಿ ಕೆರೆ ಸರೋವರಗಳನ್ನು ಕಾಪಾಡುವುದು ನಮ್ಮೆಲ್ಲರ ಒಂದು ಕರ್ತವ್ಯವಾಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಪರಿಸರ ಸ್ನೇಹಿ ಗಣೇಶವನ್ನು ಇಟ್ಟು ಎಲ್ಲರೂ ಗ್ರಾಮಸ್ಥರೆಲ್ಲರೂ ಶಿಸ್ತಿನಿಂದ ಒಗ್ಗಟ್ಟಿನಿಂದ ಹಬ್ಬವನ್ನು ಆಚರಣೆ ಮಾಡಿ, ಒಂದು ಆಚರಣೆ ಸಮಯದಲ್ಲಿ ಯಾವುದೇ ಒಂದು ವಿಘ್ನಗಳು ಬಾರದಂತೆ ಆ ಒಂದು ಗೌರಿ ಗಣೇಶ ಸಮಸ್ತ ನಾಡಿನ ಎಲ್ಲ ಜನತೆಗೆ ಮತ್ತು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಎಲ್ಲ ಸಾರ್ವಜನಿಕರಿಗೆ ಒಳ್ಳೆಯದನ್ನು ಮಾಡಲಿ ಅಂತ ಆ ಗೌರಿ ಗಣೇಶನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ನಮ್ಮ ಕರುನಾಡಿನ ಹಾಗೂ anekal ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಪ್ರಥಮವಾಗಿ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನ ರೈನ್ಬೋ ಶಾಲೆಯ ಕಾರ್ಯದರ್ಶಿಯಾದ ವಿಜಯ್ ಕುಮಾರ್ ತಿಳಿಸ್ತಾ, ಎಲ್ಲರೂ ನಾಡಿನ ಜನತೆ ಎಲ್ಲರೂ ಸಹ ಪರಿಸರ ಸ್ನೇಹಿ ಗಣೇಶನ ಬಳಸೋದ್ರಿಂದ ಪರಿಸರನ ಉಳಿಸಿ ಸಂರಕ್ಷಿಸಿ. ಹಾಗೆ ಈ ಗೌರಿ ಗಣೇಶ ಹಬ್ಬ ಎಲ್ಲರಿಗೂ ಸುಖ, ಸಂತೋಷ, ಆಯುಷು, ಅಭಿವೃದ್ಧಿ, ಆರೋಗ್ಯ, ಮಳೆ, ಬೆಳೆ ಎಲ್ಲರಿಗೂ ನೆಮ್ಮದಿ ತರಲಿ. ಸಮಸ್ತ ನಾಡು ಹಚ್ಚ ಹಸಿರಾಗಿ ಇರಲಿ. ಮುಖ್ಯವಾಗಿ ನಮ್ಮ ರೈನ್ಬೋ ಶಾಲೆಯ ಸಮಸ್ತ ಪೋಷಕರಿಗೂ, ನಮ್ಮ ಶಿಕ್ಷಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಹಾಗೂ ಎಲ್ಲ ನಮ್ಮ ಸಂಸ್ಥೆಯ ಹಾಗೂ ನಮ್ಮ ಖಾಸಗಿ ಆಡಳಿತ ಒಕ್ಕೂಟದ ಹಂಸ ಸಂಘಟನೆ ಮುಖಾಂತರ ಹಾಗೂ ರೈನ್ಬೋ ಶಾಲೆಯ ಮುಖಾಂತರ ಸಮಸ್ತ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬನ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.